ಸಂಸತ್ತು ದಾಳಿಯನ್ನ ಯಾರೇ ಮಾಡಿರಲಿ ಇದು ಖಂಡನೀಯ. ಆದರೆ ಈ ಭದ್ರತಾ ಲೋಪಕ್ಕೆ ಜವಾಬ್ದಾರಿ ಯಾರು? ಈ ಒಂದು ಅಟ್ಯಾಕ್ ಆಗಿದೆಯಲ್ಲ, ಇದು ಯಾರು ಮಾಡಿದ್ರು ಖಂಡಿಸ್ಬೇಕು ಇದನ್ನ. ಆದರೆ ಇನ್ ಈ ಮಟ್ಟಕ್ಕೆ ಸೆಕ್ಯೂರಿಟಿ ಲ್ಯಾಪ್ಸ್, ಭದ್ರತಾ ಲೋಪ ಆಗಿದೆಯಲ್ಲ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಳ್ತಾರೆ, ಜವಾಬ್ದಾರಿ ಯಾರು ಮಾಡೋಣ ಅಂತ ಬೆಳಗಾವಿಯ ಸುವರ್ಣಸೌಧದಲ್ಲಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. ಇದೇ ಪಾಸ್ ಏನಾದರೂ ಕಾಂಗ್ರೆಸ್ನವರು ಕೊಟ್ಟುಬಿಟ್ಟಿದ್ದಿದ್ರೆ, ಕಾಂಗ್ರೆಸ್ ಎಂ ಪಿ ಕೊಟ್ಟುಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಏನಾಗ್ತಾ ಇತ್ತು ಗೊತ್ತಾ ಪರಿಸ್ಥಿತಿ? ಪಾಸ್ ಕೊಟ್ಟ ಮೈಸೂರು ಸಂಸದರ ವಿಚಾರಣೆ ಇನ್ನೂ ಯಾಕೆ ಮಾಡಿಲ್ಲ? ಮೈಸೂರು ಎಂ ಪಿ ಪಾಸ್ ಕೊಟ್ಟಿದ್ದಾರೆ ಇವರಿಗೆ, ವಿಚಾರಣೆನೇ ಆಗಿಲ್ಲ. ಮೈಸೂರು ಎಂ ಪಿ ಅದು ಯಾರು, ಏನು, ಯಾವಾಗಿಂದ ಪರಿಚಯ, ಏನು ಕತೆ, ನೀವು ಹೆಂಗೆ ಪಾಸ್ ಕೊಟ್ರಿ ಅಂತ. ಮಹುವಾ ಮೊಯಿತ್ರಾ ಅವ್ರದ್ದೇನೋ ಲಾಗಿನ್ I D ಕೊಟ್ಬಿಟ್ರು ಲೋಕಸಭೆದು, ಪಾಸ್ ಪಾಸ್ವರ್ಡ್ ಕೊಟ್ಬಿಟ್ರು ಅನ್ನೋ ಕಾರಣಕ್ಕೆ ಪಾರ್ಲಿಮೆಂಟಿಂದನೇ ಆಚೆ ಹಾಕ್ಬಿಟ್ರು ಅವರನ್ನು. ಬರೀ ಲಾಗಿನ್ I D password ಕೊಟ್ಟಿದ್ದಕ್ಕೇನೆ ಇದಕ್ಕೆ ಆಚೆ ಹಾಕ್ಬಿಟ್ರು ಅವರನ್ನು. Pratap Simaha ಪಾಸ್ ಕೊಟ್ಬಿಟ್ಟು ಇಲ್ಲಿ ಸ್ಮೋಕ್ ಬಾಂಬನ್ನೇ ಸಿಡಿಸ್ಬಿಟ್ರಲ್ಲ ಅವರು, Pratap Simaha ಕಡೆಯವರು. ಈಗ ಎಲ್ಲಿ ಹೋಗ್ಬಿಟ್ರು ಈಗ ಇವರೆಲ್ಲರೂ? ಎಲ್ಲಿ ಹೋದರು? ನಿಮ್ಮ ಜೇಮ್ಸ್ ಬಾಂಡ್ ಅಜಿತ್ ಧೋವಲ್, ಅಜಿತ್ ಧೋವಲ್ ಅಂತ ಒಬ್ಬರು ಜೇಮ್ಸ್ ಬಾಂಡ್ ಇದಾರಲ್ಲ, ಎಲ್ಲಿ ಹೋದ್ರಪ್ಪ ಜೇಮ್ಸ್ ಬಾಂಡ್, ಎಲ್ಲಿ ಹೋದ್ರು ಅಮಿತ್ ಶಾ ಅಂತ Priyank Kharge ಲೇವಡಿ ಮಾಡಿದ್ದಾರೆ.
ನೋಡಿ, ಯಾವುದೇ ಸರ್ಕಾರಿ ಸಂಸ್ಥೆ ಇರ್ಬೋದು ಮತ್ತು ವಿಶೇಷವಾಗಿ ಪಾರ್ಲಿಮೆಂಟ್ ಇರ್ಬೋದು, ಯಾರೇ ಅದ್ರ ಮೇಲೆ ದಾಳಿ ಮಾಡಿದ್ರು ಕೂಡ ಖಂಡನೀಯ. ಅದು ಭಾಳ ಸ್ಪಷ್ಟವಾಗಿ ಪಕ್ಷದ ನಿಲುವಾಗಿದೆ. ಯಾರೇ ಇರ್ಬೋದು, ನಿಮ್ದೇನಾದರೂ ಸಮಸ್ಯೆ ಇದೆ ಪ್ರಜಾಪ್ರಭುತ್ವದಲ್ಲಿ ಹೇಳ್ಕೊಳೋ ನಾನಾ ರೀತಿಗೆ ಇದೆ. ಆದರೆ ಹೀಗೆ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡೋದು, ಸಭೆ ನಡಿಬೇಕಾದ್ರೆ ದಾಳಿ ಮಾಡೋದು ಅದು ಸರಿಯಲ್ಲ. ಅದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಆದರೆ ಈ ಲೋಪಕ್ಕೆ ಜವಾಬ್ದಾರಿ ಯಾರು? ಒಂದು ವೇಳೆ ಇದೇ ಪಾಸು ಒಂದು ಒಬ್ಬ ಕಾಂಗ್ರೆಸ್ ಶಾ ಸಂಸದರು ಕೊಟ್ಟಿದ್ದಿದ್ರೆ ಬಿ ಜೆ ಪಿ ಏನು ಮಾಡ್ತಾಯಿದ್ರು? ಈ ಲೋಪ ನಮ್ಮಿಂದ ಆಗಿದ್ದಿದ್ರೆ ಏನು ಮಾಡ್ತಾಯಿದ್ರು? ನಮಗೆಲ್ಲಾನು ಕೂಡ ದೇಶದ್ರೋಹಿ ಸರ್ಟಿಫಿಕೇಟ್ ಕೊಟ್ಟು ಬೆಳಿಗ್ಗೆ ಸಂಸದರಲ್ಲಿ ಸಂಸದ್ನಲ್ಲಿ ಚರ್ಚೆ ನಡೀತಾ ಇತ್ತು, ರಾತ್ರಿ ಪ್ರೈಮ್ ಟೈಮ್ ಅಷ್ಟರಲ್ಲಿ ನಮ್ಮ ಗಲ್ಲಿಗೇರಿಸ್ತಾ ಇದ್ರು. ನಾವು ಕೇಳ್ತಾ ಇರೋದು ಇವಾಗ ಪಾಸ್ ಯಾರು ಕೊಟ್ಟಿದ್ದು, ಹೇಗೆ ಸಿಕ್ತು, ಮತ್ತೆ ಅವ್ರಿಗೆ ಯಾಕೆ ವಿಚಾರಣೆ ಕರೆದಿಲ್ಲ? ಇನ್ನ ಈ ಮಹುವಾ ಮೊಯಿತ್ರಾ ವಿಚಾರದಲ್ಲಿ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ಅವರು ಹದಿನೈದು ಒಂದು ತಿಂಗಳು ಒಳಗಡೆ ಅವ್ರಿಗೆ ವಜಾನೆ ಮಾಡಿಬಿಟ್ರು. ಆದರೆ ಒಂದು ದಿನ ಆಗ್ತಾ ಬಂತು, ಪಾಸ್ ಕಟ್ಟ ಕೊಟ್ಟವರಿಗೆ ಯಾಕೆ ನಾನು ಕರೆಸಿ ಮಾತಾಡಿಲ್ಲ? ಇದು ಇಡೀ ನಿಮ್ಮ ಭದ್ರತಾ ವ್ಯವಸ್ಥೆ ಮೇಲೆ ಒಂದು ಪ್ರಶ್ನೆ ಚಿಹ್ನೆ ಹಾಕಿದೆ. ಎಲ್ಲೋದ್ರು ನಿಮ್ಮ ಜೇಮ್ಸ್ ಬಾಂಡ್ ಅಜಿತ್ ದೋವಲ್ಲು, ಅಮಿತ್ ಶಾ ಅವ್ರು ಎಲ್ಲೋದ್ರು? ಮಗಂದ ಕ್ರಿಕೆಟ್ ಮ್ಯಾಚ್ ನೋಡಕ್ ಟೈಮ್ ಇದೆ, ಇಂಥದಕ್ಕೆ ಬಂದು ಸ್ಟೇಟ್ಮೆಂಟ್ ಕೊಡಕ್ ಟೈಮ್ ಇಲ್ವಾ? ಮಣಿಪುರ್ ಮಣಿಪುರಿಗೆ ಹೋಗಕ್ ಟೈಮ್ ಇಲ್ಲ ಅವರಿಗೆ. ಸಂಸದರ ಮೇಲೆ ಇಷ್ಟೊಂದು ದೊಡ್ಡ ದಾಳಿ ಇದಾಗಿದೆ, ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ. ಈ ಸರ್ಕಾರ ಯಾರು ನಡೆಸ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬರೇ ಹೆಡ್ಲೈನ್ ಮ್ಯಾನೇಜ್ಮೆಂಟ್ ನಡೆದಿದೆ ಹೊರತು ಜನರ ಏಳಿಗೆಗಾಗಿ ಈ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಉತ್ತರ ಕೊಡಬೇಕು. Pratap Simaha ಅವರು ಎಲ್ಲಿದ್ದಾರೆ, ಅವರು ಉತ್ತರ ಕೊಡಬೇಕು. ಅಮಿತ್ ಶಾ ಅವರು ಎಲ್ಲಿದ್ದಾರೆ, ಅವರು ಉತ್ತರ ಕೊಡಬೇಕು. ನಮ್ಮ national security adviser so called James Bond ಅವರು ಉತ್ತರ ಕೊಡಬೇಕು ಇದಕ್ಕೆ.